ಬುದ್ಧ, ಬಸವ, ಅಂಬೇಡ್ಕರ್ ಅವರ ಪಾದಕ್ಕೆ ನಮಸ್ಕರಿಸುತ್ತಾ, ಏನು ಇವತ್ತಿನ ದಿನ ರಾಜ್ಯದಲ್ಲಿ ಮುಂಚೂಣಿ ಇರತಕ್ಕಂತ ನಮ್ಮ ರಾಜ್ಯದ ಮಾದಿಗ ನಾಯಕರ ಒಂದು ಆದೇಶಕ್ಕೆ ಹೋಗೊಟ್ಟು ನಾವು ತರಾತುರಿಯಾಗಿ ಇವತ್ತಿನ ಈ ಒಂದು ಗೋಕಾಕ್ನ ನಾವು ಸರ್ಕಾರಕ್ಕೆ ಒಂದು ದೀಡ ನಮಸ್ಕಾರವನ್ನ ಹಾಕುವುದ ಮುಖಾಂತರವಾಗಿ ಮಾನ್ಯ ಸಿದ್ದರಾಮಯ್ಯ ಅವ್ರನ್ನ ನಾವು ಇವತ್ತು ಎಚ್ಚರಿಸ್ತಾ ಇದ್ದೀವಿ. ಕಳೆದ ಮೂವತ್ತು ವರ್ಷಗಳಿಂದ ಅನೇಕ ನಮ್ಮ ಸಮುದಾಯದ ಹೋರಾಟಗಾರರು, ಯುವಕರು ಎಷ್ಟೋ ಜನ ಬೀದಿಯಲ್ಲಿ ಪ್ರಾಣವನ್ನ ಆಕ್ಸಿಡೆಂಟ್ ಆಗಿ ಕಳ್ಕೊಂಡಿದಾರು. ಸರ್ಕಾರಕ್ಕೆ ಇದೆಲ್ಲ ಗೊತ್ತೈತಿ. ಆದ್ರೂ ಕೂಡ ಸರ್ಕಾರ ಈ ಒಂದು ಒಳ ಮೀಸಲಾತಿಯನ್ನ ಜಾರಿ ಮಾಡದೆ ಕುಂಟ ನೆಪಗಳನ್ನು ಹೇಳಿ ಇಲ್ಲಿವರೆಗೆ ಬಂತು. ಇನ್ನೇನು ಅದನ್ನ ಮಾಡ್ಬೇಕನ್ನುವಂತ ನಿಟ್ಟಿನಲ್ಲಿರುವಾಗ ಬಲಗೈ ಸಮುದಾಯದ ನಮ್ಮ ಸಹೋದರರು ನಾವು ಅನ್ಕೊಂಡಿದ್ದೀವಿ ಅವರು ನಮ್ಮ ಜೊತೆ ಇದ್ದಾರೆ ಅಂತ. ನಾವು ತಿಳ್ಕೊಂಡದ ಪ್ರಕಾರ ಅವರಿಲ್ಲ. ಸಹೋದರರು ನಮ್ಮನ್ನು ಬಿಟ್ಟು ಬಹಳ ದೂರ ಹೋಗಿದ್ದಾರೆ. ಬಹಳ ದೂರ ಅಂದ್ರೆ ಅವರು ಬಹಳ ದೂರ ಹೋಗಿದ್ದಾರೆ. ದಯಮಾಡಿ ಬಲೇರ ಸಮುದಾಯದ ನನ್ನ ಅಣ್ಣ ತಮ್ಮಂದ್ರಿಗೆ ಹೇಳೋದೇನಂತಂದ್ರ, ನೀವು ಎಲ್ಲದರಲ್ಲಿ ಮುಂದಿದ್ದೀರಿ. ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಈ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಏನ್ ಮಾಡಿದಾರು, ಏನು ಹಳ್ಳಿ ಹಳ್ಳಿಗೆ ತಾಲೂಕಿಗೆ ಒಂದ ಎಲ್ಲಾ ಸಮೀಕ್ಷೆ ಮಾಡಕ್ ಏನ್ ಅಧಿಕಾರಿಗಳು ನೇಮಿಸಿದಾರು, ಎಲ್ಲಾ ಅಧಿಕಾರಿಗಳ ಒಂದು ಇತರಾಗ ನಿಮ್ಮ ಛಲವಾದಿ ಸಮಾಜದವರು ಅದಾರ. ಅದಕ್ಕ ತಾವು ದಯಮಾಡಿ ಅಲ್ಲಲ್ಲಿ ಅಲ್ಲಲ್ಲೇ ಈ ತರ ವಿರೋಧ ಮಾಡೋದು ತಪ್ಪಾಕೈತಿ. ಒಂದ್ ವೇಳೆ ನೀವು ಹಿಂಗ ವಿರೋಧ ಮಾಡ್ಕೊತ ಹೋದ್ರ ನಮಗೇನ್ ಫರಕ್ ಬೀಳುದಿಲ್ಲ. ಯಾಕಂತಂದ್ರ ಈಗಾಗಲೇ ಎಲ್ಲಾ ಕೊನೆ ಹಂತಕ್ಕೆ ಬಂದ್ ನಿಂತೈತಿ. ಇನ್ನು ಒಂದ್ ವೇಳೆ ಏನಾದ್ರ ಸಿದ್ದರಾಮಯ್ಯ ಸಾಹೇಬರು ಇದನ್ನ ಮಾಡದೇ ಹೋದ್ರಂದ್ರ ನಾವು ಕುಟುಂಬ ಸಮೇತವಾಗಿ ಬೀದಿಗಿಳಿದು ಉಗ್ರವಾದ ಹೋರಾಟವನ್ನು ಮಾಡ್ಬೇಕಾಕೈತಿ. ಇಲ್ಲಿವರೆಗೆ ನಾವು ಯಾವುದು ಗೋರ್ಮೆಂಟ್ ಬಸ್ಗಳಾಗಿರ್ಬೋದು, ಗೋರ್ಮೆಂಟ್ ಕಚೇರಿಗಳಾಗಿರ್ಬೋದು, ಏನೇ ನಷ್ಟ ಮಾಡಿದ್ರೆ ನಮ್ಮ ಪ್ರಾಣವನ್ನ ಕಳ್ಕೊಂಡು ನಾವು ಹೋರಾಟ ಮಾಡಿದೇವಿ. ಇನ್ನು ಮುಂದೆ ನಾವು ಅದಕ್ಕೆ ಕೈ ಹಾಕಬಾರ್ದಂದ್ರ ದಯಮಾಡಿ ತಾವು ಈ ಒಂದು ಹೋರಾಟವನ್ನ ನೋಡಿ ಒಳ ಮೀಸಲಾತಿಯನ್ನ ಜಾರಿ ಮಾಡ್ಬೇಕಂತೇಳಿ ನಾವು ಇವತ್ತ ಎಚ್ಚರಿಸಲಿಕ್ಕೆ ಇಷ್ಟಪಡ್ತೀವಿ. ಎಲ್ಲ ನಮ್ಮವ್ರದ್ದು ಆಗ್ಲಿ ಅಂತಾರು. ಏನೀಗ ಎಡಗೈ
ಒತ್ತಡ ಹೇರ್ತಾ ಇಲ್ಲ ಅಂತಾರ. ಒತ್ತಡ ಇವತ್ತು ಮುನಿಯಪ್ಪ ಆಗಿರ್ಬೋದು,
ಈಗ ನಿನ್ನಿನ ದಿನ ನಾವ್ ಇವತ್ತು ಹೋರಾಟ ಮಾಡ್ಬೇಕಾದ್ರೆ ನಮ್ಮವರೆಲ್ಲ ಕರೆ ಕೊಟ್ಟಾರ. ಆರ್ ಬಿ ತಿಮ್ಮಾಪುರ ಆಗಿರ್ಬೋದು, ಎ ನಾರಾಯಣ ಸ್ವಾಮಿ ಸಾಹೇಬ್ರಾಗಿರ್ಬೋದು, ಕಾರಜೋಳ ಸಾಹೇಬ್ರಾಗಿರ್ಬೋದು, ನಮ್ಮ ಸಮಾಜದ ಮುಖರು ಬೆಂಗಳೂರಿಂದ ನಿನ್ನೆ ಐದು ಗಂಟೆ ಕೇಳಾರು. ನಾವ್ ಇಷ್ಟು ಜನ ಕೂಡಿದ್ವಿ. ನಮಗೇನಾದ್ರೂ ಪೂರ್ವಭಾವಿ ಮೊದಲ ಹೇಳಿದ್ರಂದ್ರೆ ಎರಡು ದಿವಸ ಇನ್ನು ನಾವು ಹೆಚ್ಚಿನ ಸಂಖ್ಯೆದಾಗ ಕೂಡ್ತಿದ್ದೇವ್ರಿ.
ಸರ್ಕಾರದವ್ರು ಇದ್ದ.
ಇಲ್ಲ, ಆ ತರ ಏನಿಲ್ಲ, ತಪ್ಪು ಸಂದೇಶ ರೀ. ನಮ್ಮವರೆಲ್ಲ ಅದರ ಸಂಬಂಧ ನಿರಂತರವಾಗಿ ತಮ್ಮ ಪ್ರಾಣನು ಕಳ್ಕೊಂಡಿದಾರು. ಹಾಗಾಗ್ಲಿ ಎ ನಾರಾಯಣ ಸ್ವಾಮಿ ಟಿಕೆಟ್ ಸುದಕ್ಕೆ ತೆಪ್ಪೈತಿ. ಆ ತರ ಏನಿಲ್ಲ. ನಮ್ಮ ಸಮಾಜದವರು, ನಮ್ಮ ಹಿರಿಯರು ನಮ್ಮ ಜೊತೆನೇ ಇದ್ದಾರ, ಮುಂದೆ ನಮ್ಮ ಜೊತೆನೇ ಇರ್ತಾರ. ನಾವು ಕುಟುಂಬವಾಗಿ ಅಸಂಘಟಿತವಾಗಿ ನಾವು ನಿರಂತರವಾಗಿ ಚಳವಳಿಯನ್ನ ಮಾಡ್ಬೇಕಾಗ್ತದೆ. ಕುಟುಂಬ ಸಮೇತವಾಗಿ ಅಸಂಘಟಿತರಾಗಿ ನಿರಂತರವಾಗಿ ಚಳವಳಿಯನ್ನ ಮಾಡುವುದನ್ನ ನಾವು ಹಮ್ಮಿಕೊಳ್ಬೇಕಾಗ್ತದೆ. ಸತೀಶ್ ಹರಿಜನ್, ದಲಿತರ ಮುಖಂಡರು, ಗೋಕಾಕ್.
ಸರ್ಕಾರ ಕಾಂಗ್ರೆಸ್ ಸರ್ಕಾರ ಹೆಂಗೈತಂದ್ರ ಇದು ದಲಿತರ ಪಕ್ಷ ಅಂತೇಳಿ ನಾವೆಲ್ಲರೂ ತಿಳ್ಕೊಂಡಿದೀವಿ. ಆದ್ರೆ ನಾವು ಅದ್ರ ಮೇಲೆ ವಿಶ್ವಾಸ ಇಟ್ಟ, ಅದ್ರ ಮೇಲೆ ಒಂದು ಭಕ್ತಿ ಇತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಮೇಲೆ. ಏನಂತೇಳಿ ಇವತ್ತು ಅದಕ್ಕಾಗಿ ನಮ್ಮ ಹಿರಿಯರೆಲ್ಲ ಕೂಡಿ ಆ, ದೀಪ ನಮಸ್ಕಾರ ಹಾಕುವಂತ ಕೆಲಸ ಮಾಡಿದ್ವು. ಇನ್ನ ಬರುವಂತ ಕ್ಯಾಬಿನೆಟ್ ದಾಗ ಏನಾರ ಸರ್ಕಾರ ಏನಾರ ನಮ್ಮ ಒಳ ಮೀಸಲಾತಿ ಜಾರಿ ಮಾಡ್ಲಿಲ್ಲ ಅಂದ್ರ ಇದನ್ನ ಬಿಟ್ಟು ಬಿಡ್ತೇವೆ ಪೂರ್ತಿ ರೀ. ಈ ಸರ್ಕಾರ ಇನ್ನೊಮ್ಮೆ ಕಾಂಗ್ರೆಸ್ ಸರ್ಕಾರ ರಚನೆ ಆಗ್ಬಾರ್ದು ಅನ್ನೋ ಒಂದು ಲೆವೆಲ್ ತಂದು ಬಿಡ್ತು. ಮತ್ ಇನ್ನೊಂದು, ನಾವು ಯಾವ್ದೋ ಸಮುದಾಯನ ವಿರೋಧ ಮಾಡತ್ತಿಲ್ಲ. ನಮ್ಮನ್ನ ನಮಗ ಏನ ನಾಗಮ ನಾಗಮೋಹನ್ ದಾಸ್ ವರದಿ ಜಾರಿ ಮಾಡಕ ಕೆಲವೊಬ್ಬರ ಸಚಿವರುಗಳು ಒಳಗಿಂದ ಒಳಗ ಏನ ಹುನ್ನಾರ ಮಾಡತ್ತೀರಿ. ಮಹಾದೇವಪ್ಪ ಅವರೇ, ಗೃಹ ಮಂತ್ರಿ ಅವರೇ, ನೀವೇನ್ ಮಾಡ್ತಾ ಇದೀರಲ್ಲ, ವಿರೋಧ ಮಾಡ್ತಾ ಇದೀರಲ್ಲ ನಾಗಮೋಹನ್ ದಾಸ್ ವರದಿ, ಇದು ನಿಮ್ಮ ತಪ್ಪಾದೈತಿ. ಯಾಕಂದ್ರ ನಮ್ಮ ಸಮಾಜ ಮೂವತ್ತೈದು ವರ್ಷದಿಂದ ಹೋರಾಟ ಮಾಡ್ಕೋತ ಬಂದೈತಿ. ನಾವು ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಇನ್ನೂವರೆಗೂ ಮುಂದೆ ಬಂದಿಲ್ಲ. ಅದಕ್ಕಾಗಿ ದಯಮಾಡಿ ನಮ್ಮ ಸಮುದಾಯಕ್ಕೆ ಒಳ ಮೀಸಲಾತಿಯನ್ನ ಆದಷ್ಟು ಬೇಗ ಜಾರಿ ಮಾಡ್ರಿ ಅಂತ ನಾವು ವಿನಂತಿಸ್ಕೋತೀವಿ. ಇಲ್ಲ, ನಮ್ಮ ಸಮುದಾಯದವರು ಆದಷ್ಟು ಮಟ್ಟಿಗೆ ಎಷ್ಟರ ಮಟ್ಟಿಗೆ ನಮ್ಗೆಲ್ಲರಿಗೂ ಶಕ್ತಿವಂತ ಕ- ಕೊಡುವಂತ ಕೆಲಸ ಮಾಡಿದಾರ. ಎಚ್ ಆಂಜನೇಯ ಅವರು ಇವತ್ತು ಇಡೀ ನಮ್ಮ ಮಾದಿಗ ಸಮುದಾಯ ಸಂಬಂಧ ಇಡೀ ರಾಜಕೀಯನ್ನ ಅವರ ರಾಜಕೀಯ ಜೀವನನ ಹಾಳು ಮಾಡ್ಕೊಂಡ್ರ. ಅಂತ ವ್ಯಕ್ತಿಗಳು ರಾಜಕೀಯವಾಗಿ ಕುಗ್ಗಿಸುವಂತ ಕೆಲಸಗಳನ್ನು ಈ ನಮ್ಮ ವಿರೋಧಿಗಳು ಮಾಡ್ತಾ ಇದ್ದಾರೆ.
ಒಂದು ಮೀಸ್- ಒಳ ಮೀಸಲಾತಿನ ನಮ್ಗ ಜಾರಿ ಮಾಡಕ್ ತಾವು ಹೇಳ್ತಾ ಇದ್ದೀರಿ. ಆದ್ರೆ ಇನ್ನೊಂದು ಸಮಾಜದವರು ಜಾರಿ ಮಾಡಬಾರದು, ಅವರು ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನ್ ಹೇಳ್ತೀರಿ
ನೋಡ್ರಿ, ನಾವು ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು ಅನ್ನೋದು ಅದು ನಮ್ಮ ಹಕ್ಕ. ನಮ್ಮ ಸ- ಜನಸಂಖ್ಯೆ ಅನುಗುಣವಾಗಿ ಆ, ಮೀಸಲಾತಿಯನ್ನು ಕೊಡ್ಬೇಕಂತೇಳಿ ಆಲ್ರೆಡಿ ಸಂವಿಧಾನದಾಗ ಐತ್ರಿ. ನಾವು ಅದನ್ನ ಕೇಳ್ತಾ ಇದೀವಿ. ಬಟ್ ನಮಗ ಕೊಡಬೇಡ ಅಂತ ಹೇಳ್ತಾ ಇದಾರಲ್ಲ, ಇವ್ರು ತಪ್ಪ. ಇದನ್ನ ನಾವು ಕಡಾಖಂಡಿತವಾಗಿ ಖಂಡನೆ ಮಾಡ್ತೇವೆ.
ಸರ್, ನಿಮ್ಮ ಪ್ರತಿಭಟನೆ ಎಲ್ಲಿ ತನಕ ಇರುತ್ತೆ ಸರ್?
ಈ ಪ್ರತಿಭಟನೆ ಈ ಒಳ ಮೀಸಲಾತಿ ಜಾರಿ ಮಾಡುವವರೆಗೂ ನಮ್ಮ ನಿರಂತರವಾಗಿ ಹೋರಾಟ ಇದೇ ಇರ್ತದೆ ಸರ್.
ಸರ್, ತಮ್ಮ ಹೆಸರು?
ಈಶ್ವರ ಮಾರುತಿ ಗುಡಜಿ.